ಅಜ್ಜಿ ಬರ್ತೀನಿ ಮತ್ತೆ. ಅವ ಊಟ ಮಾಡ್ಕೊಂಡು ಹೋಗಿ. ಇಲ್ಲ ಕಣಪ್ಪ ಸರತು, ಬರ್ತೀನಿ ಇರು. ಕ್ಯಾಂಟೀನಲ್ಲಿ ಊಟ ಮಾಡ್ತೀನಿ ಕತೆ, ಈಗ ಬೇಡ. ಅಡುಗೆ ಆಗತ್ತಲ್ಲ ಮಾವ, ಊಟ ಮಾಡ್ಕೊಂಡು ಹೋಗಿ. ಇಲ್ಲ ಕತೆ, ಬರ್ತೀನಿ ತಡಪ್ಪ. ಹ್ಞೂ ಸರಿ ಮಾವ, ಆಯ್ತು. ಮಗ ನವೇ ಬರ್ತೀನಿ.
ಅಪ್ಪ ಬಾ, ಊಟ ಮಾಡ್ಕೊಂಡು ಹೋಗುವೆ.
ಬೇಡಕನ್ ಬಿಡವ, ಅಜ್ಜಿಗೆ ಕೊಡು.
ಅಯ್ಯೋ, ನಾನು ಮಾಡ್ಕೊ ಉಣ್ತೀನಿ ಹೋದ ಮಗ. ಅಜ್ಜಿ ಬಾ, ಊಟ ಮಾಡ್ಬಾ. ಮಾಡ್ತೀನಿ ಹೋಗ್ ಮಗಳೇ. ನಿಮ್ಮ ಅಪ್ಪ ಮಾಡ್ತಾನೆ ನೀನು ನಡುವೆ. ಅಪ್ಪ ಊಟ ಬೇಡವಾ?
ಬೇಡ ಕತೆ, ಬರ್ತೀನಿ ಬಿಡ್ಲ.
ಹ್ಞೂ ಸರಿಯಪ್ಪ, ಹೋಗ್ಬಿಟ್ ಬಾ ಮತ್ತೆ. ಸರತ್ ಮಾತಾಡು ಮತ್ತೆ.
ಹಾಂ ಹಾಂ ಅಜ್ಜಿ, ಊಟ ಮಾಡಿ.
ಅಯ್ಯೋ, ನಾಂಟ್ರವನೇನು ಮಾಡ್ತೀನಿ ಸುಮ್ಕಿರವ. ಅದಕ್ಕವ ನಂಟ್ರ ಮಾಡ್ತೀನಿ ಸುಮ್ಕಿರು. ಏನು ಅಜ್ಜಿ ಮೇ ತಾತ ಮೇಲೆ ಕೋಪ ಮಾಡ್ಕೊಂಡ್ಬಿಟ್ಟಿದ್ಯೇನೋ ಅಲ್ವಾ? ಮಾಡ್ಕೊಳ್ದಾನೆ ನಿಮ್ಮ ತಾತ ಈ ವಯಸ್ಸಲ್ಲಿ ಬೇಕಾ ಬೇಡವ? ಅಯ್ಯಪ್ಪ, 18 ವರ್ಷ ಹುಡುಗರು ಆಡಕ್ಕೆ ನಿಮ್ಮ ಅಪ್ಪನ ನಿಮ್ಮ ತಾತನಾಗೆ ಕಣವ.
ಅಯ್ಯೋ, ಹೆಂಗ ಚೆನ್ನಾಗಿರ್ಲಿ ಸುಮ್ಕಿರಿ. ಹೆಂಗೋ ದೇವರು ಯಾರ ಆಯುಸ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
ಅಯ್ಯೋ ಬದುಕ್ಲಾಕಪ್ಪ, ಬೇಡ ಅಂದಿದ್ದಾನ, ಅದಕ್ಕೆ ಚೆನ್ನಾಗಿರ್ಲಿ ಅಂತ ಬಿಟ್ಟೆ ಬಂದಿರ ನೀನೇನು.
ಈಗ ನಾನು ಹೇಳೋದು ಅಜ್ಜಿ, ಈಗ ತಾತನೇ ಉದಾಹರಣೆ ತಗೊಳ್ಳಿ. ಈಗ ನೀವು ಗಟ್ಟಿಯಾಗಿದ್ರಿ, ಇಷ್ಟು ಚೆನ್ನಾಗಿದ್ರಿ ನೋಡೋಕ್ಕೆ, ಸೂಪರ್ ಆಗಿದ್ರಿ. ಆಮೇಲಿಂದ ನಾನು ಹೇಳೋದು ಒಂದು, ಈಗ ನೀವಿದ್ವೇ ಕೆಂಡಜ್ಜಿನೇ ಲೈನ್ ಹೊಡಿತದೆ ಅಂತ ನೀವೇ ಅಂತ ಇದ್ದೀರಿ. ಹೊಡಿತಿದಾರೋ ಬಿಟ್ಟಿದಾರೋ ಅದು ಗೊತ್ತಿಲ್ಲ. ಅಂಥದ್ರಲ್ಲಿ ಈಗ ಪಾಪ ಮಾವು ನೋಡಿದ್ರೆ ನಿಜಕ್ಕೂ ಹೊಟ್ಟೆ ಉರಿತದೆ ನಮಗೆ. ಈ ವಯಸ್ಸಲ್ಲಿ ಇನ್ನೂ ಇಷ್ಟು ಚಿಕ್ಕ ವಯಸ್ಸಲ್ಲೇ ಹಿಂಗೆ ಹೆಂಡ್ತಿನೂ ಇಲ್ದಂಗೆ ಹಿಂಗೆ ಇರಬೇಕು ಅಂದಾಗ ನೀವೇನಾರು ಅನ್ಕೊಳ್ಳಿ ಅಜ್ಜಿ, ನಮ್ಗೆ ಸಖತ್ ಬೇಜಾರಾಯ್ತದೆ.
ಏನು ಮಾಡಿಯಪ್ಪ, ಇನ್ನೇನು ಮಾಡಿ? ಅವ್ನು ಹಣೆ ಬರಕ್ಕೆ ತಂದಿರೋದಕ್ಕೆ. ಅವಳು ಇರೋವ ನವ್ಯರವ್ವ, ಅವಳು ನೋಡ್ರಿ ಹಂಗೆ ಮಾಡ್ಬಿಟ್ಟು ಹೋದ್ಲು. ಮಾತಾಡಿದ್ರೆ ನಮ್ಮ ಅಜ್ಜಿ ಮಾತಾಡ್ತದೆ ಅಂತ ಬೇಜಾರು ಮಾಡ್ಕೊಂಡಳ ಹೆಂಗೋ. ಅವಳು ಮಾಡ್ಬಾರ್ದು ಕೆಲಸ ಮಾಡ್ಬಿಟ್ಟು ಹೋದ್ಲು. ಏನು ಒಟ್ಟಿಗೆ ಮಗ, ಆಗ ನಾನು ಹೇಳ್ತೀನಿ, ಇರೋದು ಮಾತಾಡ್ಬೇಕು, ಇಲ್ದೋದು ಮಾತಾಡ್ಬಿಡ್ದು. ನಿಮ್ಮ ಮಾವನ ತಪ್ಪಿದ್ದಿದ್ದು ಅವತ್ತು. ಏನಂದ್ರೆ ನನ್ನ ಮಗ ಗೇನರ್, ನನ್ನ ಮಗ ಗೇನರ್ ಬುದ್ಧಿ ಕಲ್ತ್ಕೊಂಡು ಇವತ್ತು ಹೆಂಗೆ ಗೇಯ್ಕೊಂಡು ಅಚ್ಚುಕಟ್ಟಾಗಿದ್ನೋ ಹಂಗಿದ್ದಿದ್ರೆ ಅವಳು ಹೋಗಂಗಿಲ್ಲ ಮಗ. ಈಗ ಯಾವುದೊಂದಕ್ಕೂ ಯಾವ್ದು ಒಟ್ಟಿಗೆ ಅವಳಿಗೆ ಏನು ಕಮ್ಮಿ ಮಾಡಿತ್ತಿಲ್ಲ ಮಗ. ನಾವು ಒಟ್ಟಿಗೆ ಇಟ್ಟು ಬಟ್ಟೆಗೆ ಮುನ್ ಮೋಸ ಮಾಡಿತ್ತಿಲ್ಲ. ಏನು ತಂದ್ರು ಪಾಪ ಮಾದೇವ ಸುಮ್ಮನೆ ಹೇಳತ್ತಲ್ಲಪ್ಪ ನಿಮ್ಮ ಚಿಕ್ಕ ಮಾವ. ಅಯ್ಯೋ ಅಷ್ಟು ಚೆನ್ನಾಗಿ ನೋಡ್ಕೊಳ್ಳೋಣ ಕಣಪ್ಪ. ಅದಕ್ಕೆ ಅದಕ್ಕೆ ಅನ್ಕೊಂಡು ಪಾಪ ಎಲ್ಲ ತಂದು ಕೊಡೋಣ. ಈಗ ಅವಳದು ನಾವು ಅರ್ಥ ಮಾಡ್ಕೋಬೇಕು. ಈಗ ಒಂದು ತಲೆಪಿನೆ ತಗೋಬೇಕು, ಒಂದು ಹಣೆ ಬಟ್ಟೆ ತಗೋಬೇಕು. ಅದನ್ನು ಕೇಳಂಗಿದ್ದದ, ಏನಂತ ಕೇಳಂಗದ ಅನ್ಕೊಂಡು ಅವಳು ಹಂಗಂಗ ಆಡ್ಕೊಂಡು ಸಣ್ಣ ಪುಟ್ಟ ಜಗಳ ಆಡ್ಕೊಂಡ್ರು, ಅವ್ರ ಸಂಸಾರ ಹಾಳು ಮಾಡ್ಕೊಂಡ್ರು, ಮುಗೀತು. ಅವತ್ತೇ ಹೇಳ್ದ ಮಗ ಅವನು, ಬೇಡ ನನಗೆ ಎಡ್ತಿರ್ ಸವಾಸ ಬೇಡ, ನಾನು ಮದುವೆ ಆಯ್ಕಿಲ್ಲ ಅಂದ್ಬಿಟ್ಟು ನನ್ನ ಮಗ ಹೇಳ್ದ. ನಾನು ಬಲವಂತದಿಂದ ಹೋಗಿ ಸುಮ್ಮನೆ ಹೋಗಿತ್ತಿಲ್ಲ ಅವಳ ತಕ್ಕೆ, ಎರಡನೇ ಅವಳ ತಕ್ಕೆ ಹೋಗಿ ನಾವು ಅದು ಯಾರು ಸಾವಿತ್ರಕ್ಕನ ಕಡೆ ನಂಟ್ರು ಸಾವಿತ್ರಕ್ಕನೇ ತೋರಾಕಿದ್ದು. ಆ ಅಕ್ಕನು ಪಾಪ ಹೇಳಿತಂತೆ, ಇವಳೇನೋ ಎಂಗೇಜ್ಮೆಂಟ್ ಕಿತ್ತೋಗಿತ್ತಂತೆ. ಅವ ಅಕ್ಕನು ಹೇಳಿತಂತೆ, ಈ ಥರ ಈ ಥರ ಹಿಂಗೆ ಆಗದೆ, ಹಿಂಗೆ ಎರಡು ಮಕ್ಳು ಬಿಟ್ಟು ಹೊಂಟೋಗಳವ್ರವ್ವ, ಈಗ ಹುಡುಗರಿಗೆ ಮದುವೆ ಮಾಡೋದಿರ್ ಮಾಡಿ ಅಂದ್ಬಿಟ್ಟು ಹೇಳಿದ್ಕೆ ಆಯ್ತು ಅಂತ ಅಪ್ಪನೂ ಒಪ್ಕೊಂಡವ್ರು, ಅವನು ಒಪ್ಕೊಂಡಿದ್ರು. ಆಮೇಲೆ ನಾನು ಹೋಗಿ ಮಾತಾಡಿದೆ ಕಣಪ್ಪ. ಇನ್ನು ಮಾತ್ಕಿನ್ ಮುಂದಾಗೆ ನೋಡವ, ಹಿಂಗೆ ಎರಡು ಮಕ್ಳವೆ, ನಾಳೆ ದಿವಸಕ್ಕೂ ನೀನು ಆ ಮಕ್ಳ ನಿನ್ನಗೆ ನಿನ್ನ ಮಕ್ಳು ಸಾಕ್ಬೇಕು, ನಿನ್ನ ಹೋಟೆಲ್ ಒಂದು ಮಗ ಆದ್ರೂ ನೀನು ನಮ್ಮ ಮಕ್ಳು ಅಂತ ತಿಳ್ಕೊಂಡು ನೀನು ಸಾಕ್ಬೇಕು ಬಿಡ್ಬೇಕು ಅಂತ ನಾವು ಎಲ್ಲನೂ ಕಡ್ಡಿಲ್ ಬರ್ದಂಗೆ ಹೇಳಿದೆ ಕಣ್ ಮಗ ನಾನು ಸರತ, ಎಲ್ಲನೂ ಹೇಳಿದೆ ಕಣ್ ಸರತ, ನಾನು ಸುಳ್ಳು ಹೇಳಕ್ಕಿಲ್ಲ. ಹೇಳುದ್ನ ಎಲ್ಲ ಹೇಳಾಯ್ತು ಆಯ್ತು ಅನ್ಕೊಂಡು ಇವನು ಒಪ್ಪಿತ್ತಿಲ್ಲ, ಅವನು ಒಪ್ಕೊಂಡು ಅವಳುವೆ ನನ್ನ ಮಕ್ಕಳನ್ನ ನಾನು ನೋಡ್ಕೊತೀನಿ ಕಣ್ ಅಜ್ಜಿ ಅನ್ಕೊಂಡು ಮದುವೆ ಆದ್ಲು ಕಣಪ್ಪ. 4-5 ವರ್ಷ ಮಗ ಹಂಗೆ ನೋಡ್ಕೊಂಡು ಮಕ್ಕಳ ಮೇಲೆ ಜೀವ ಬುಡಳು. ಯಾವಾಗ ಅವಳು ಹೊಟ್ಟೆಲಿ ಒಂದು ಮಗ ಆಯಿತು, ಅವಳಿಗೆ ಬತ್ತು ರೋಗ. ಆಗ ಈ ಮಕ್ಳು ಕಂಡ್ರೆ ಆಗ್ದಂಗೆ ಮಾದ್ಲು. ಅಯ್ಯೋ ಅವರಿಬ್ರು ಗಂಡ ಇರ್ತಿ ಚೆನ್ನಾಗಿರ್ಲಿ ಅಂದ್ಬಿಟ್ಟು ಮಗ ನಾವು ನೋಡ್ಕೊಂಡು ಕೇಳಿ ನೀನು ಹೇಳ್ತೀನಿ.
ಆ ವೆಹಿಕಲ್ ಕಳಿಸ್ತಾನೆ ಇದ್ದಿದ್ದಿಲ್ಲ ನಾವು. ಅಯ್ಯೋ ಗಂಡು ಮಾಡ್ತು ಚೆನ್ನಾಗಿರ್ಲಿ ತಗೆ ಅನ್ಕೊಂಡು ಅವು ಒಂದೊಂದು ಥರ ನಾಟಕ ಆಡಲಿಲ್ಲ, ಒಂದೊಂದು ಥರ ನಾಟಕ ಆಡಲಿಲ್ಲ ಕಣಪ್ಪ. ಕೊನೆಗೆ ಈಗ ದಿಲ್ ಹಾಳು ಬಿದ್ದೋಗಿದ್ದಾಳೋ, ಯಾವನ್ ಕುಟ್ಟು ಓಡೋಗಿದ್ದಾಳೋ, ಯಾವನ್ ಕುಟ್ಟ ಓಡೋಗಿದ್ದಾಳೋ, ಇದ್ದಳೋ ಸತ್ತೋಗಿದ್ದಾಳೋ, ಆ ಸುದ್ದಿನೇ ಇಲ್ಲ. ಅದೆಲ್ಲ ಅವಳೇನದು ಗೊತ್ತಿಲ್ಲ ಕಣ್ಮಗ, ಎಲ್ಲಿ ನೆಗದು ಬಿದ್ದು ಹೋಗೋಳೆ ಅನ್ನೋದು ಗೊತ್ತಿಲ್ಲ. ಗುರ್ಸಟಿ ಅಲ್ಲಿ ಓಪರ್ ಮುಂಡೆ ಕಿತ್ತೋದ್ ಮುಂಡೆ ಏನು ಮಾಡಿಯಪ್ಪ, ಏನು ಮಾಡಿ? ಒಟ್ಟಿಗೆ ನನ್ನ ಮೊಮ್ಮಗನ ಭಾಳ ಹಾಳಾಗೋಯ್ತು, ನನ್ನಿಂದ ಹಾಳು ಮಾಡಿದ್ನಲ್ಲ ಅನ್ನೋದೊಂದು ನನಗೆ ಕೊರಗು ನಿಂತುಬಿಟ್ಟದೆ ಕಣ್ಮಗ, ನಿಂತುಬಿಟ್ಟದೆ ನನ್ನ ಕೊರಗು. ಅದನ್ನ ಸಾಯಗಂಟು ನಾನು ಸತ್ತ ಮೇಲೆ ಹೋಗಿಲ್ಲ. ಹಂಗೂ ಹೇಳ್ದೆ ಈಗಲೂ ಅವನಿಗೆ, ಅದಾಗ ಎಲ್ಲರೂ ನೋಡ್ತೀನಿ, ಆಗ್ಬಿಡಪ್ಪ ನೀನು, ಆಗ್ಬಿಡು ಮಗನೇ ಅಂತ ಎಲ್ಲ ಹೇಳ್ದೆ. ಆದ್ರೆ ಅವನು ನನಗೆ ಮದುವೆ ಆಗಿದ್ವೆ ಸುದ್ದಿ ಎತ್ತನೆ ಬೇಡ ನೀನು, ನಾನು ಇದಾಗ ನಾನು ಒಂಟೆಗೆ ಇರ್ತೀನಿ ಅಂತ ನನ್ನ ಮಗ. ಏನು ಮಾಡಿಯಪ್ಪ ನನ್ನ ಮಗ, ಅಯ್ಯೋ ಅಂಗೈ ಮೇಲೆ ಇಸ್ಕೊಂಡು ಸಾಕ್ತಕನಪ್ಪ, ನ್ಯಾಲಕ್ಕೆ ಇಳಿಸ್ತಿತ್ತಿಲ್ಲ ನಾನು, ಇದು ಗಂಡು ಮಗ ಆಗ್ಬಿಡ್ತಲ್ಲ ಅಂದ್ಬಿಟ್ಟು ಇಳಿಸ್ತಿತ್ತಿಲ್ಲ, ಕೆಳಕ್ಕೆ ಇಳಿಸ್ತಿತ್ತಿಲ್ಲ ನನ್ನ ಮಗನ. ನಾನು ಹಂಗೆ ತುಪ್ಪ ಎಣ್ಣೆ ಗುಲ್ಕನು ಬೆಡ್ಡಲ್ಲೇ ಸಾಕಿವ್ನಿ, ತುಪ್ಪ ಬೆಣ್ಣೆಲೇ ಸಾಕಿವ್ನಿ ನನ್ನ ಮಗನ. ಆ ಚೆನ್ನಾಗಿ ಸಾಕ್ತೆ. ಇವತ್ತು ಅವೈದ ಇಟ್ಟಿಗೆ ಸೊಪ್ಪಿಗೆ ಹಾಲ್ದಾಡೋದು ನನಗೆ ನೋಡೋಕೆ ಹಾಕಿಲ್ಲ ಮಗ. ಏನು ಮಾಡಿ ಏನು ಮಾಡಿಯಪ್ಪ, ಎಲ್ಲವ ಕಣ್ಣಲ್ಲಿ ನೋಡಿ ನಾವು ಸಾಯಂಕಾಲದವ್ರು ನೆಮ್ಮದಿಲ್ದಂಗೆ ಮಾಡ್ಬಿಟ್ಲು ತೊಡಗಲ್ ಮುಂಡೆ. ಆಯ್ಕಿಲ್ಲ ಅಂತ ಅಂದ್ಬಿಟ್ಟಿದ್ರು ಏನೂ ಆಯ್ತಿತ್ತಿಲ್ಲ ಕಣ್ಮಗ. ಹಾಕಿಲ್ಲ ನನಗೆ ಇಷ್ಟ ಇಲ್ಲ ನನಗೆ ಅಂದಿದ್ರೆ ಸಂತೋಷ ಆಗೋದು, ನೆಮ್ಮದಿ ಆಗೋದು. ಇವತ್ತು ಹೇಳ್ದಾನೆ ಕಟ್ಕೊಬಿಟ್ಟು ಇವತ್ತು ಹಿಂಗಾಡಿ ಹಿಂಗಾಗಿ ಇವತ್ತು ಮಾನ ಮರುದಿ ಕಳ್ಕೊಂಡ್ವಲ್ಲ ಅಂದ್ಬಿಟ್ಟು ಇನ್ನು ಮದುವೆ ಸುದ್ದಿ ಎತ್ತಕ್ಕೆ ಒಲ್ಲ. ನಾನು ಹಂಗೂ ಎಲ್ಲ ನೋಡ್ತೀನಿ ಅಂತಾನೆಲ್ಲ ಅಂದೆ. ಒಂದು ಒಂದು ಹುಡುಗಿನೂ ನೋಡಿದೆ ನಾನು, ಒಂದು ಹುಡುಗಿನೂ ಮನೆ ಕೊಪ್ಪಲಲ್ಲಿ ನೋಡಿದೆ, ಆಯ್ಕಿಲ್ಲ ಅಂತ ಅಂದ್ನಲ್ಲ. ಇನ್ನೇನು ಮಾಡೋಣ ನಾನು, ಇನ್ನೇನು ಮಾಡೋಣಪ್ಪ, ಇಷ್ಟೆಲ್ಲ ಆಯಿತು, ನನ್ನ ಮಗನ ಕೊಟ್ಟಿಗೆ ನೆಮ್ಮದಿ ಇಲ್ದಂಗೆ ಆಯಿತು. ಅದು ಒಂದೇ ಬೇಜಾರು ಕಣ್ಮಗ. ಎಲ್ಲ ಸರಿ ಆಯಿತು. ಈಗ ಹೆಂಗೋ ಮನೇನೂ ಬಿಡ್ಸ್ಕೊಂಡ ನಾಲ್ಕರಂತಿ, ಅಯ್ಯೋ ಮನೆ ಹೊಂಟೋಯ್ತಲ್ಲ, ಯಾರ ಕಳದ ಮುಂದ್ಗಡೆ ಜಾರ್ ಬೀಳಂಗೆ ಮಾಡ್ಕೊಂಡ್ರಲ್ಲ, ಮನೆ ಇಲ್ದಂಗೆ ಮಾಡಿದ್ರಲ್ಲ ಅನ್ಕೊಂಡು ಅದೊಂಥರ ಮನ್ಸು ನೋವಾಗಿತ್ತು. ಈಗ ಎಲ್ಲವ ಅದೊಂದು ಕೊರಗು ಬಂದಂಗೆ ಆಯಿತು ಕಣ್ಮಗ ನನಗೆ, ಇನ್ನೇನು ಇಲ್ಲ.
ಅಜ್ಜಿ, ನೀವು ತಪ್ಪು ತಿಳ್ಕೊಂಡಿಲ್ಲ, ಒಂದು ಮಾತು ಹೇಳಲ್ಲ ನಾನು. ನೋಡಿ, ಅನುಭವದಲ್ಲಿ ನಿಮಗಿಂತ ಕಿರಿಯೋನು, ವಯಸ್ಸಲ್ಲೂ ಅಷ್ಟೇ ತುಂಬ ಕಿರಿಯೋನು. ನಿಮ್ಗೆ ನಾನು ಬುದ್ಧಿ ಹೇಳೋಷ್ಟು ದೊಡ್ಡ ಮನ್ಸಲ್ಲ. ಆದ್ರೂ ಒಂದೇನೋ ಒಂದು ಮಾತು ಕೇಳಬೇಕು ಅಜ್ಜಿ, ನೀವು ಬೇಜಾರು ಮಾಡ್ಕೊಳಕ್ಕಿಲ್ಲ ಅಂದ್ರೆ ಕೇಳ್ತೀನಿ.
ಅಯ್ಯೋ ಹೇಳು ಸರತ, ಹೇಳವ, ಯಾಕೆ ಬೇಜಾರು ಮಗನೇ, ಯಾಕೆ ಬೇಜಾರು, ಏನು ಹೇಳಪ್ಪ ನೀನು, ಏನು ಹೇಳು.
ಅಲ್ಲ ಕಣಜ್ಜಿ, ನಾನು ಹೇಳೋದು ಇಷ್ಟು ಸತಿ ಎಲ್ಲ ನೀವು ಅವಕಾಶ ಮಾಡಿಕೊಟ್ಟಿದ್ದೀರಿ, ಇದೊಂದು ಸತಿ ನೀವು ಅತ್ತೆಗೆ ನೀವು ಅವಕಾಶ ಮಾಡಿಕೊಟ್ಬಿಟ್ಟಿದ್ರೆ ಹೆಂಗೋ ಅವ್ರ ಜೀವನ ಸರಿ ಮಾಡ್ಕೊಂಡು ಸರಿ ಆಗೋದು, ಹೆಂಗೋ ಮಾವನಿಗೂ ಒಂದು ನೆಮ್ಮದಿ ಸಿಕ್ಕೋದು. ಏನೇ ಸಂಪಾದನೆ ಮಾಡ್ಬೋದು, ಏನೇ ಮಾಡ್ಬೋದು. ಈಗ ಮನೇಲಿ ಹೆಂಡ್ತಿದ್ದಂಗೆ ಆದದ ಕಷ್ಟ ಸುಖ ನೀವು ಹೇಳಂಗೆ ಕಷ್ಟ ಸುಖ ಹಂಚ್ಕೊಳಕ್ಕೆ ಯಾರು ಹೆಂಡ್ತಿ ಬೇಕಲ್ವಾ ಹೇಳಿ. ನೀವು ಬತ್ತ ವಯಸ್ಸು ಆಯ್ತಾ ಆಯ್ತಾನೆ ಸಂಗತಿ ಅವಶ್ಯಕತೆ ಜಾಸ್ತಿ ಅಂತಾರೆ. ಏನೇ ಆದರೂ ಒಂದು ಮಾತುಕತೆಗಾಗಲಿ, ಒಂದು ಕಷ್ಟ ಸುಖ ಹಂಚ್ಕೊಳಕ್ಕಾಗಲಿ, ಯಾವುದೊಂದಕ್ಕೂ ಅಂಥದ್ರಲ್ಲಿ ಮಾವ ಈಗ ಒಂಟಿಯಾಗಿರೋದು ನೋಡಿದ್ರೆ ನಮಗೆ ತುಂಬ ಬೇಜಾರಾಯ್ತದೆ. ಅದಕ್ಕೋಸ್ಕರನಾರಿಯ ಲತಾತೆಗೆ ಒಂದು ಅವಕಾಶ ಮಾಡಿಕೊಡ್ಬೋದಲ್ವಾ?
ಥೂ, ಆ ತೊಡಗಲಿಯ ಮಗ, ನೀನು ನಂಬಕ್ಕಿಲ್ಲ ನೀನು, ಲೋಪರ್ ಮುಂಡೆ ಕಿತ್ತೋದ್ ಮುಂಡೆ ಅಂತ ಕೆಲಸ ಮಾಡೋಳೆ ಗೊತ್ತಾ? ಕೆಲ್ಸಕ್ಕೆ ಕಳಿಸ್ಬೇಡ ಅಂದ್ರೆ ಇವನು ತಪ್ಪದೆ, ಇವನು ಮಾತ್ರ ಮಗ ನಾನು. ನೀನೇನಾರು ಇವ್ರ ಅಪ್ಪನ ನಾನು ಒಪ್ಪಕ್ಕಿಲ್ಲ, ಒಪ್ಪಕ್ಕಿಲ್ಲ. ಅವಳನ್ನ ತಲೆ ಮೇಲೆ ಕುಣ್ಸ್ಕೊಂಡವನು ಅವನೇ ಮಗ. ಈ ವೈಕುಳ್ನ ನೋಡ್ಕೊಳ್ಳಿ ಅವನು ಬರೀ ಅವೆಣ್ಣ ನೀರು ಹಾಕೊಂಡಿರಿ ಏನು ಕೆಲ್ಸ ಬಾಂತನ ಮಾಡಿಸ್ನಿಲ್ಲ, ಎತ್ತಿ ಹೇಳ್ದಂಗೆ ಕುಂತಿ ಅವೆಣ್ಣ ನಮ್ಮನೆ ತೊಳ್ದ. ಇವನೇನು ಸಾಮಾನ್ಯ ನನ್ನ ಮಗ ಅಲ್ಲ, ಇವನು ಸಾಚಲ್ಲ. ಇವನು ಆಗಿರೋದಕ್ಕೆ ಇವನು ಕಲ್ತಿರೋ ದುರ್ಬುದ್ಧಿಗೆ ದೇವ್ರು ತೋರಿರೋದು ಅಂತಾನೆ ನಾನು ಅನ್ಕೋತೀನಿ ನನ್ನ ಮಗ. ಆ ತೊಡಗಲ್ ಮುಂಡೆ ಮಾತ್ರ ಇನ್ನು ಮನೆ ಒಳಕ್ಕೂ ಸೇರ್ಸಕ್ಕಿಲ್ಲಪ್ಪ. ಇನ್ನು ಅವಳು ಸವಾಸವು ನಮಗೆ ಬೇಡ, ಯಾಕೆಂದ್ರೆ ಸರಿಲ್ಲ ಅವಳು, ಸರಿಲ್ಲ ಕಣಪ್ಪ. ಅದೇನೋ GM ಸರ ಗೈ ಎಮ್ ಸರ ಅಂತೆ ಫೋಟೋ ಒರ್ಸ್ಕೊಂಡು ಎಲ್ಲರ ಫೋನಲ್ವೇ ಕಣ್ ಮಗ, ಎಲ್ಲರ ಫೋನಲ್ವೇ ಓಡಾಡವು ಫೋಟೋಗಳು ಜೊತೆಲಿ ನಿಂತ್ಕೊ ಒರ್ಸ್ಕೊಂಡು ಕೇಕ್ ತಿನ್ಸೋದೇನು ಅವಳ ಬಾಯಿಂದ ಇವಳ ಬಾಯಿಗೆ, ಇವಳ ಬಾಯಿಂದ ಅವನ ಬಾಯಿಗೆ. ಅವ್ವ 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 ಅವ್ವ, ಆ ಆಟಗಳ ನೋಡಕ್ ಆಗ್ಲಿಲ್ಲ ಕನ್ಸರತ್ತಪ್ಪ. ನೀನು ಏನಾರು ಅನ್ಕೋ, ಆ ಆಟಗಳು ಮಾತ್ರ ನೋಡಕ್ಕಂತೂ ಸಾಧ್ಯನೇ ಆಗ್ಲಿಲ್ಲ ನನಗೆ. ಹಂಗೆ ಬೇಜಾರಾಗೋಯ್ತು ನನಗೆ, ನಿಜವಾಗ್ಲೂ ಭಾಳ ಬೇಜಾರಾಗೋಯ್ತು. ಬಿಲ್ಲಾಣಿ ಆಟ ಕಲ್ತಿರೋಳ್ನ ಮನೆಯೊಳಗೆ ಕರ್ಕ ಬಂದು ನಿಲ್ಸ್ಕೊಳಕದ ನಾವು. ಅದೆಲ್ಲೋಗಿದ್ದಾಳೆ, ಯಾವನ್ ಜೊತೆ ಓಡೋಗಿದ್ದಾಳ ಗುರ್ಸಟ್ಟಿ, ಯಾವಳ ಹುಡುಕ ಬಂದು ಮನೇಲಿ ಇರ್ಸ್ಕೊಳದ?
ಅಜ್ಜಿ, ಅವ್ರು ಎಲ್ಲೂ ಹೋಗಿಲ್ಲಕ್ಕ, ಸುಮ್ಕಿರಿ. ಯಾಕಂಗಂದಿರಿ ನೀವು? ಸುಮ್ಮನೆ ಗೊತ್ತಿಲ್ದಾನೆ ಮಾತಾಡಬೇಡಿ ಅಜ್ಜಿ, ಸುಮ್ಕಿರಿ. ಎಲ್ಲೂ ಹೋಗಿಲ್ಲಕತ್ತೆ ಅತ್ತೆ.
ಹಾಂ, ಅವಳು ಬೇರೆ ಅತ್ತೆ ಅನ್ಬೇಕಾರಪ್ಪ, ಅತ್ತೆ ಅಂತ ಅವಳೆ ಅತ್ತೆ. ಈ ಮಾಡು ಪಂಗವ, ಅವಳು ಬೇರೆ ಅತ್ತೆ ಅಂದು ಯಾಕೆ ನೀನು ಬಾಯಿ ಹೊಲ್ಸ್ ಮಾಡ್ಕಡಿ? ಯಾವನ್ ಕುಟ್ಟು ಓಡೋಗಿರೋ ಗುರ್ಸಟ್ಟಿಯ?
ಅಜ್ಜಿ, ಯಾಕಂಗಂದಿರಿ? ಸುಮ್ಕಿರಿ. ಅತ್ತೆ ಎಲ್ಲೂ ಹೋಗಿಲ್ಲಕತ್ತೆ, ಇಲ್ಲೇ ಅವ್ರೆ ಕಣ.
ಎಲ್ಲಿದ್ದಳು? ಏನವೇ ನಿನ್ ಗಂಡ ಹೇಳ್ತಾ ಇರೋದು? ಕನಜಿ, ಲತಮ್ಮ ಆಗ್ಲೇ 2 ತಿಂಗಳಾಯ್ತು ಇಲ್ಲಿಗೆ ಬಂದು. ಆ ಎಲ್ಲಿದದು? ತಮಾಷೆ ಮಾಡ್ತಾ ಇದ್ದೀರಾ? ತಮಾಷೆ ಮಾಡೋ ಓದ್ತಾ ಇದು. ಸರಿ ಕಂತ ಹಾಕಿ ಹಾಕಿ ಗಂಡು ಬರ್ತವಳೆ ಏನ ನೀನು ತಮಾಷೆ ಮಾಡ್ಕೊಂಡು ಕೂತಿದ್ರಿ ಹೆಂಗೆ ನೀವು? ಸರಿ ಆದವ್ರು ನೀವು ಕತ್ತಾಕು.
ಏ ಅಜ್ಜಿ, ನಾವ್ಯಾಕೆ ತಮಾಷೆ ಮಾಡವ ನಿಜವಾಗ್ಲೂ?
ಹ್ಞೂ ಕಣಜ್ಜಿ, ಅವ್ರು ಸುಳ್ಳು ಹೇಳ್ತಿಲ್ಲ, ನಿಜವಾಗ್ಲೂ ಅವ್ರು ನಿಜನೇ ಹೇಳ್ತಿರೋದು ಕಣಜ್ಜಿ. ಲತಮ್ಮ ಬಂದು ಅಲ್ಲೇ ಇಲ್ಲಿಗೆ 2 ತಿಂಗಳಾಯ್ತು, 2 ತಿಂಗಳಿಂದನೂ ನಮ್ಮ ಜೊತೆ ಇರೋದು. ಮತ್ತೆ ನಾನು ಬಂದ ಅಷ್ಟೊತ್ತಾಯ್ತು, ಇಲ್ಲಿ ಕಾಣ್ತಾನೆ ಇಲ್ವಲ್ಲ ಮತ್ತೆ? ಸುಳ್ಳು ಹೇಳ್ತಾರೆ, ಗಂಡು ಹೇಳ್ತು ಸೇರ್ಕೊಂಡು ನಾಟಕ ಮಾಡ್ತಾ ಇದ್ದೀರಾ, ನಾಟಕ ಏನಂದರು ಅಂತ. ಸರಿ ಬಿಡು.
ಬರಗು.
ಬನ್ನಿ. ಇಲ್ಲ, ನನ್ ಬರೋಕಿಲ್ಲ, ಅಜ್ಜಿ ಬೈತದೆ. ಅಯ್ಯೋ ಬನ್ನಿ ಚಿಕ್ಕಮ್ಮ, ಅದಕ್ಕೆ ಬನ್ನಿ, ಯಾಕೆ ಬರ್ತಾರೆ ನಾವಿಲ್ವಾ? ಬನ್ನಿ, ಬೈಸ್ಬಿಟ್ಟವ ನವ್ಯ. ಬೈತದಿಂದ ಅಮ್ಮ ನಿನ್ ಕಾಲು ಕಟ್ಕೊತೀನಿ, ಸುಮ್ಕಿರವ. ಬನ್ನಿ ಚಿಕ್ಕಮ್ಮ, ನಿಮ್ಗೆ ಹೇಳ್ತಾರದ ಅರ್ಥ ಆಯ್ತಲ್ಲ ಚಿಕ್ಕಮ್ಮ, ಯಾಕೆ ಚಿಕ್ಕಮ್ಮ ಅಂಗಡಿ? ಬನ್ನಿ ಚಿಕ್ಕಮ್ಮ, ಬನ್ನಿ ನೀವು ಬನ್ನಿ. ಏನು ಮಾಡಕ್ಕಿಲ್ಲ ಕತೆ, ಏನು ಮಾಡೋದು ಹಂಗಾರೆ? ಮನ್ಸೆ ಅಲ್ವಾ ರಾಕ್ಷಸಿಯ? ಬನ್ನಿ ನೀವು ಈಚೆಗೆ ಬನ್ನಿ. ಎಷ್ಟು ದಿವಸ ಅಂತ ಉತ್ಕೊಂಡಿರಕ್ಕದ್ದು, ಇನ್ನೂ ಒಂದು ತಿಂಗಳಿದಾರಂತೆ. ಒಂದು ತಿಂಗಳ ಗಂಟೆ ರೂಮ್ ಒಳಗೆ ಹೊತ್ಕೊಂಡು ಕೂತ್ಕೊಳಕ್ಕದ ನೀವು? ಒಂದಲ್ಲ ಒಂದು ದಿವಸ ಗೊತ್ತಾಗಿ ಗೊತ್ತಾಗಬೇಕು ಅದು ಇವತ್ತೇ ಆಗಲಿ. ಬನ್ನಿ ಬನ್ನಿ, ಏನು ಮಾಡಕ್ಕಿಲ್ಲ ನಾವಿಲ್ವಾ? ಬನ್ನಿ ಚಿಕ್ಕಮ್ಮ, ನೀವು ಬನ್ನಿ. ನವ್ಯ, ನನಗೆ ಯಾಕೋ ಒಂಥರ ಆಯ್ತದೆ, ಅಜ್ಜಿ ಬೈತದೆ ಅಂದ್ಬಿಟ್ಟು ಮಗ ಸುಮ್ಕಿರವನಿಂದ ಅಮ್ಮ ಕಣೋ ನವ್ಯ, ನವ್ಯ ಬೇಡ ಕಣ್ಣವ್ಯ, ನಂಗೆ ಎದುರ್ಕಾಯ್ತದೆ ಕಣ್ಣವ್ಯ, ಅಜ್ಜಿ ಬೈತದೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.